ಈ ಸಾಮಾನ್ಯ ಸಭೆಗೆ ನಾವು ಈ ಒಂದು ವರ್ಷದ ಕಾಲ ಸಾಮಾನ್ಯ ಸಭೆ ಸೇರಿದ್ವಿ. ಅದು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋದ್ವಿ. ಈ ಸಭೆಗೆ ಆ್ಯಕ್ಚುಲಿ ನಾವು ತುಂಬ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಳ್ತಾ ಹೋಗ್ತಾ ಇದ್ವಿ. ಒಂದು ಒಂದು ಲಕ್ಷ ಎಂಬತ್ತೊಂದು ಸಾವಿರ ಲಾಭವನ್ನು ಪಡೆದು ಒಂದು ವರ್ಷದಲ್ಲೇ ನಾವು ಇದೊಂದು ಇದು ಮಾಡಿ ತೋರಿಸಿದ್ದೀವಿ. ನೆಕ್ಸ್ಟ್ ನಮ್ಮ ನಾವು ಇಲ್ಲಿ ಇದರಲ್ಲಿ ಏನು ರಿಕ್ವೆಸ್ಟ್ ಮಾಡ್ತೀವಿ ಅಂದರೆ, ನಮಗೆ ಹಳೆ ಡೈರಿ ಕಟ್ಟಡಗಳು ಹೊಂದಿದೆ. ಆ ಹಳೆ ಡೈರಿ ಕಟ್ಟಡನ ನೀವು ಒಂದು ಸ್ವಲ್ಪ ನಾವು ಈ ಸಭೆಯಲ್ಲಿ ಮುಖಾಂತರ ನಾವು ಇದು ಮಾಡಿ, ಹಾಗೆ ಎಮ್ ಎಲ್ ಎ ಅವ್ರ ಸರ್ನು ಕೂಡ ನಾವು ಇದ್ರ ಬಗ್ಗೆ ಒಂದು ಸ್ವಲ್ಪ ಈ ಕಟ್ಟಡಕ್ಕೆ ಅಲ್ಲ, ಹಳೆ ಕಟ್ಟಡನೇ ಅದು ಬಿಡುಗಡೆ ಮಾಡಿಸ್ಕೊಟ್ರೆ ಬಿಡುಗಡೆ ಮಾಡಿಸ್ಕೊಡೋ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಆಮೇಲೆ ಇಲ್ಲಿ ಪ್ರೈವೇಟ್ ಡೈರಿಗಳನ್ನ ಒಂದು ಸ್ವಲ್ಪ ಜಾಸ್ತಿ ಆಗಿದೆ, ಅದ್ರದ್ದು ಬಗ್ಗೆ ಒಂದು ಸ್ವಲ್ಪ ಕ್ರಮ ವಹಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ಆಮೇಲೆ ಈ ಡೈರಿಯಿಂದ ಆ್ಯಕ್ಚುಲಿ ತುಂಬ ಅನುಕೂಲ ಇದೆ. ಗೌರ್ಮೆಂಟ್ ಡೈರಿಯಿಂದ ಇನ್ಸೂರೆನ್ಸ್ ಆಗಲಿ, ಆಮೇಲೆ ಐದು ರೂಪಾಯಿ ಬಿಡೋದಾಗಲಿ, ಆಮೇಲೆ ಡಾಕ್ಟರ್ಸ್, ಗೌರ್ಮೆಂಟ್ ಡಾಕ್ಟರ್ಸು ಕೂಪನ್ ಹಾಕಿದ ತಕ್ಷಣವೇ ಕೂಪನ್ ಹಾಕಿದ ತಕ್ಷಣವೇ ತಿರ್ಗಾ ಡಾಕ್ಟರ್ಸ್ ಬಂದು ನೋಡ್ತಾರೆ. ಅದೆಲ್ಲ ತುಂಬ ಅನುಕೂಲ ಇದೆ. ಯಾರು ಪ್ರೈವೇಟ್ ಡೈರಿಗೆ ಹಾಲುಗಳು ಹಾಕ್ತಾ ಇದ್ದೀರಾ, ಈ ಥರ ಅನುಕೂಲ ಪಡ್ಕೊಳ್ಳಿ ಗೌರ್ಮೆಂಟ್ ಡೈರಿಯಿಂದ ಅಂತ ನಾನು ಇದರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಆ್ಯಕ್ಚುಲಿ ಸಮೃದ್ಧಿ ಮಂಜು ಅವರು ಮತ್ತು ನಾಗರಾಜಣ್ಣ ಅವರು ಮತ್ತು ಶಾಮಣ್ಣ ಅವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸ್ ಆಗಮಿಸ್ಬೇಕಾಗಿತ್ತು. ಅವರಿಗೆ ತುಂಬ ಕಾರ್ಯಕ್ರಮ ಇರೋ ಒಂದು ಕಾರಣಕ್ಕಾಗಿ ಬರೋಕ್ಕಾಗಲಿಲ್ಲ. ಹಂಗಾಗಿ ನಾವೇ ನಡ್ಸ್ಕೊಳ್ತಾ ಹೋದ್ವಿ. ಈ ಡೈರಿ ಇದು ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ದಿನ ನಾವಿಲ್ಲಿ ಸೇರಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ ಸರ್ವ ಸದಸ್ಯರ ವಾರ್ಷಿಕ ಸಭೆ. ಈ ವಾರ್ಷಿಕ ಸಭೆಯಲ್ಲಿ ನಮ್ಮ ಡೈರಿ ಏನು ಈ ವರ್ಷದಲ್ಲಿ ಏನೆಲ್ಲ ನಡೆದಿದೆ, ಏನೆಲ್ಲ ಖರ್ಚು ವೆಚ್ಚಗಳನ್ನು ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಕ್ಕಂಥ ಒಂದು ವಿಷಯವಾಗಿ ನಾವು ಈ ಸಭೆಯನ್ನು ಸೇರಿದ್ದೀವಿ. ಮೊದಲನೇದಾಗಿ ಹೇಳಬೇಕು ಅಂದರೆ, ನಮಗೆ ಈ ಡೈರಿ ನಮ್ಮ ಆವಣಿಯಲ್ಲಿ ಗೌರ್ಮೆಂಟ್ ಡೈರಿ ಇರಲಿಲ್ಲ. ತುಂಬ ವರ್ಷಗಳಿಂದ ಇರ್ತಕ್ಕಂಥ ಡೈರಿ ಹಾಳಾಗಿ ಹೋಗಿತ್ತು. ಅದು ಮತ್ತೆ ನಾವು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ತುಂಬ ಹೋರಾಟವನ್ನು ಮಾಡಿದ್ರು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಅವರು. ಅದಕ್ಕೆ ಅವರು ಹೋರಾಟಕ್ಕೆ ಪ್ರತಿಫಲವಾಗಿ ಎಮ್ ಎಲ್ ಎ ಸಾಹೇಬರು ಸಹ ನಮಗೆ ಇವರಿಗೆ ಇದು ನಮ್ಮ ಡೈರಿ ಸ್ಥಾಪನೆ ಮಾಡೋದಕ್ಕೆ ತುಂಬ ಸಹಾಯ ಮಾಡಿದ್ರು. ಅದೇ ರೀತಿಯಾಗಿ ಕಾಡೇನಹಳ್ಳಿ ನಾಗರಾಜ್ ಅವರಾಗಿರ್ಬೋದು, ಹಾಗೆ ಶಾಮೇಗೌಡರಾಗಿರ್ತಕ್ಕಂಥ ಶಾಮೇಗೌಡರು, ಇವರೆಲ್ಲರೂ ಸಹ ನಮಗೆ ನಮ್ಮ ಪ್ರಯತ್ನಕ್ಕೆ ಒಂದು ಸಹಾಯವಾಗಿ ನಿಂತು ನಮ್ಮ ಡೈರಿಯನ್ನು ಸ್ಥಾಪನೆ ಮಾಡೋಕ್ಕೆ ತುಂಬ ಅನುಕೂಲವನ್ನು ಮಾಡಿಕೊಟ್ರು. ಈ ಸಿ ಈ ಸಾಮಾನ್ಯ ಸಭೆಯ ಮೂಲಕ ಅವರೆಲ್ಲರಿಗೂ ಸಹ ನಾವು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿ ಈಗ ನಾವಿಲ್ಲಿ ಸೇರಿರ್ತಕ್ಕಂಥದ್ದು ಸಾಮಾನ್ಯ ಸಭೆ. ನಮ್ಮ ಎಲ್ಲ ಡೈರಿಯ ಎಲ್ಲ ಕಮಿಟಿಯ ಸಮಿತಿಯ ಸದಸ್ಯರು ಸಹ ಈ ಕಾರ್ಯಕ್ರಮಕ್ಕೆ ಹಾಜರಿರ್ತಾರೆ. ಅವರೆಲ್ಲರಿಗೂ ಸಹ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿಯಾಗಿ ಮುಖ್ಯವಾಗಿ ಹಾಲು ಉತ್ಪಾದಕರು, ನಮ್ಮ ಡೈರಿ ಇರಬೇಕು ಅಂದರೆ ಮುಖ್ಯವಾಗಿ ಹಾಲು ಉತ್ಪಾದಕರು ಇರಬೇಕು. ಅವರೆಲ್ಲರೂ ಸಹ ಸರಿಯಾದ ಸಮಯಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವರೆಲ್ರಿಗೂ ಸಹ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಡೈರಿ ಸ್ಥಾಪನೆಯಾಗಿ ಕೇವಲ ಒಂದು ವರ್ಷ ಆಗಿದೆ ಅಷ್ಟೇ. ಇಪ್ಪತ್ನಾಲ್ಕು ಇದೇ ಮೊದಲನೇ ವಾರ್ಷಿಕ ಸಾಮಾನ್ಯ ಸಭೆ. ಈ ವಾರ್ಷಿಕ ಸಾಮಾನ್ಯ ಸಭೆ ನಮಗೆ ತುಂಬ ಮುಖ್ಯವಾದದ್ದು. ಯಾಕಂದರೆ ಮೊದಲನೇ ಸಾರಿಗೆ ನಾವು ಇದನ್ನು ನಡೆಸ್ತಾ ಇದ್ದೀವಿ. ಇಲ್ಲಿ ಒಂದು ಲಕ್ಷ ಎಂಬತ್ತೊಂದು ಸಾವಿರದ ಮುನ್ನೂರ ಐವತ್ತೆರಡು ರೂಪಾಯಿ ಲಾಭನೇ ಬಂದಿದೆ ಈ ಒಂದು ವರ್ಷದಲ್ಲಿ ನಾವು ಇಷ್ಟನ್ನು ಲಾಭ ಗಳಿಸಿದ್ದಕ್ಕಾಗಿ. ಮತ್ತು ಇನ್ನು ಮುಂದಿನ ವರ್ಷಗಳಲ್ಲಿ ಇಲ್ಲಿ ಇನ್ನೂ ಹೆಚ್ಚಿನದಾಗಿ ಶ್ರಮವನ್ನು ವಹಿಸಿ ನಮ್ಮ ಹಾಲು ಡೈರಿಯನ್ನು ಒಂದು ಉನ್ನತ ಸ್ಥಾನದಲ್ಲಿ ಇಡೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ, ಮಾಡಿಕೊಂಡು ಹೋಗ್ತೀವಿ. ಮುಂಚೆ ಒಂದು ಐನೂರು ಲೀಟ್ರನ್ನ ಹಾಲನ್ನು ಶೇಖರಣೆ ಮಾಡ್ತಾ ಇದ್ವಿ. ಈಗ ಇತ್ತೀಚಿನ ದಿನಗಳಲ್ಲಿ ಕೆಲವು ಪ್ರೈವೇಟ್ ಡೈರಿಗಳಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಹಾಲಿನ ಪ್ರಮಾಣ ಸಹ ಕಡಿಮೆ ಆಗಿದೆ. ಅದನ್ನು ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ನಾನು ನಮ್ಮ ಹಾಲು ಉತ್ಪಾದಕರಲ್ಲಿ ಕೇಳ್ಕೊತೀನಿ.
ನಮ್ಗೆ ತುಂಬ ಅನುಕೂಲ ಐತೆ. ಎಲ್ಲರೂ ಸರಿ ಗೌರ್ಮೆಂಟ್ಗೆ ಗೌರ್ಮೆಂಟ್ ಡೈರಿಗೆ ಹಾಲು ಹಾಕಬೇಕು ಅಂತ ನಾವೆಲ್ಲರೂ ಕೇಳ್ಕೊತಾ ಇದ್ದೀರಿ. ಇನ್ಸೂರೆನ್ಸ್ ಮಾಡಿಸಿದ್ದೀರಿ ನಾವು. ಒಂದು ಹಸು ಸತ್ತೋಗಿತ್ತು, ಅದಕ್ಕೆ ಎಂಬತ್ತು ಸಾವಿರ ಬಂತು. ಒಂದು ತಿಂಗಳಲ್ಲೇ ಎಂಬತ್ತು ಸಾವಿರ ಮಾಡಿಕೊಟ್ರು. ನಮಗೆಲ್ಲ ಅನುಕೂಲ ಐತೆ. ಮ್ಯಾಟುಗಳು
ಅಂದರೆ ಪ್ರೈವೇಟ್ ಡೈರಿಯಲ್ಲಿ ಆ ಅನುಕೂಲ ಇಲ್ಲ ಹಸು ಸತ್ತೋದ್ರೆ.
ಇಲ್ಲ, ಪ್ರೈವೇಟ್ ಡೈರಿಯಲ್ಲಿ ಅನುಕೂಲ ಇಲ್ಲ. ಸತ್ತೋದರೂ ಅವರೇನು ಕೊಡಲ್ಲ.
ಎಷ್ಟು ಎಷ್ಟು ಸಾವಿರ
ಎಂಬತ್ತು ಸಾವಿರ. ಅದರಿಂದ ನಾವು ಗೌರ್ಮೆಂಟ್ ಡೈರಿಗೆ ಎಲ್ಲರೂ ಹಾಲು ಹಾಕಬೇಕು ಅಂತ ನಾವು ಕೇಳ್ಕೊತಾ ಇದ್ದೀರಿ. ಇವಾಗ ಮ್ಯಾಟುಗಳು ಕೊಡ್ತಾರೆ, ಮತ್ತು ಐದು ರೂಪಾಯಿ ಹಾಕ್ತಾರೆ ಬೋನಸ್ಸು, ಮತ್ತು ಇದು ಇನ್ಸೂರೆನ್ಸ್ ಮಾಡಿಕೊಡ್ತಾರೆ. ವರ್ಷಕ್ಕೊಂದು ಇನ್ಸೂರೆನ್ಸ್ ಕಟ್ತಾ ಇದ್ದೀರಿ. ತುಂಬ ಅನುಕೂಲ ಐತೆ. ಅದಕ್ಕೆ ಗೌರ್ಮೆಂಟ್ ಡೈರಿಗೆ ಹಾಲು ಹಾಕಬೇಕು ಅಂತ ಎಲ್ರನ್ನೂ ಕೇಳ್ಕೊತಾ ಇದ್ದೀರಿ ನಾವು.
ನಮ್ಗೆ ತುಂಬ ಅನುಕೂಲ ಆಗಿದೆ. ಬೋನಸ್ಸು ಒಂದು ಐದು ರೂಪಾಯಿ ಬರುತ್ತೆ. ಮತ್ತು ನಮಗೆ ಗೋರ್ಮೆಂಟ್ ಡೈರಿ ಹಳೇದೊಂದಿದೆ, ಅದನ್ನು ನಮಗೆ ಬೇಕು ಅಂತ ನಾವೆಲ್ಲರೂ ಗೋರ್ಮೆಂಟ್ ಇಲ್ಲಿ ಹಾಲು ಹಾಕ್ತಾ ಇರೋರೆಲ್ಲ ಕೇಳ್ತಾ ಇದ್ದೀವಿ, ಎಲ್ರೂ ಕೇಳ್ತಾ ಇದ್ವಿ. ಇನ್ನೂ ನಮ್ಗೆ ಆ ಗೋರ್ಮೆಂಟ್ ಡೈರಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ಇದು ನಮಗೆ ಗೋರ್ಮೆಂಟ್ ಡೈರಿಯಿಂದ ಮ್ಯಾಟ್ಗಳು ಕೊಡು ಕೊಡ್ತಾರೆ, ಬೋನಸ್ ಐದು ರೂಪಾಯಿ ಸಿಕ್ಕತ್ತೆ. ಡಾಕ್ಟ್ರು ಬಂದು ನಮಗೆ ಎಲ್ಲ ಅನುಕೂಲಗಳು ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಗೋರ್ಮೆಂಟ್ ಪ್ರೈವೇಟ್ ಡೈರಿಗಿಂತ ನಮಗೆ ಅನುಕೂಲವಾಗಿ ಗೋರ್ಮೆಂಟ್ ಡೈರಿಯಲ್ಲಿ ಇದೆ. ಯಾಕೆ ಅಂತಂದರೆ ಲೋನು ಬೇಕು ಅಂತಂದರೆ ನಮ್ಗೆ ಲೋನ್ ಕೊಡ್ತಾರೆ. ಅಕಸ್ಮಾತ್ ನಮಗೆ ಇನ್ಶು ಇನ್ಶೂರೆನ್ಸು ಮಾಡ್ಕೊ ವರ್ಷಕ್ಕೊಂದ್ಸಲ ಇನ್ಶೂರೆನ್ಸ್ ಮಾಡ್ತಾರೆ. ಎಲ್ಲ ಅನುಕೂಲಗಳು ನಮ್ಮ ಗೋರ್ಮೆಂಟ್ ಡೈರಿಯಿಂದ ತುಂಬ ಅನುಕೂಲ ಇದೆ ಸರ್ ನಮಗೆ. ಪ್ರೈವೇಟ್ ಡೈರಿಗೆ ಹಾಕ್ತಾ ಇರೋರೆಲ್ಲ ನಮ್ಮ ಗೋರ್ಮೆಂಟ್ ಡೈರಿಗೆ ಹಾಕಬೇಕು ಅಂತ ನಾವೆಲ್ಲರೂ ಕೇಳ್ಕೊತೀವಿ ಸರ್. ನಾವು ಇವಾಗ ಎಲ್ರಿಗೂ ಹೇಳ್ತಾ ಇದ್ದೀವಿ, ಅವ್ರು ತಂದು ಹಾಕ್ತಾ ಇಲ್ಲ ಅಷ್ಟೇ. ಅಲ್ಲಿ ಪ್ರೈವೇಟ್ ಡೈರಿಗೆ ಹೋಗ್ಬಿಟ್ರೆ ನಮ್ಮ ಗೋರ್ಮೆಂಟ್ ಡೈರಿ ನಮಗೆಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಸರ್ ನಮಗೆ. ಅದು ಸ್ವಲ್ಪ ಕಣ್ಣು ಇದು ಮಾಡಿದ್ರೆ ಅಲ್ಲಿಗೆ ನಮಗೆ ಟೈಮಿಂಗ್ಸ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ ಸರ್. ನಮ್ಗೆ ಇವಾಗ ಬೆಳಗ್ಗೆ ಎಲ್ಲೋ ಕೆಲ್ಸಕ್ಕೆ ಹೋಗಿರ್ತಾರೆ, ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಆರು ಗಂಟೆ ಆಗುತ್ತೆ. ನಮ್ಮ ಡೈರಿ ಇರೋದು ಐದೂವರೆಯಿಂದ ಆರು ಗಂಟೆ ಆರೂವರೆಗೆ ಮುಗ್ದೋಗತ್ತೆ.
ಕೂಲಿಗೆ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ.
ಅದಕ್ಕೋಸ್ಕರ ನಾವು ಅವ್ರನ್ನ ಕೇಳ್ಕೊತಾ ಇದ್ದೀವಿ ಏನಂತ ಅಂತಂದರೆ, ಆರೂವರೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ನಮಗೆ ಡೈರಿಯಲ್ಲಿ ಹಾಲು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಸರ್ ನಾವು.
ಅರ್ಧ ಗಂಟೆ ಸ್ವಲ್ಪ ಲೇಟಾಗಿ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅವರು ಅವ್ರ ಕಡೆಯಿಂದ.
ಸ್ವಲ್ಪ ನಮ್ಗೆ ಅದೊಂದು ಅನುಕೂಲ ಮಾಡ್ಕೊಡ್ಬೇಕು ಸರ್ ನಮಗೆ. ಯಾಕೆ ಅಂತಂದರೆ ಬೆಳಗ್ಗಿಂದ ಸಾಯಂಕಾಲ ಕೆಲ್ಸಕ್ಕೆ ಹೋಗಿರ್ತಾರೆ, ಸಾಯಂಕಾಲ ಬರೋದು ಐದುವರೆಗೆ. ನಮ್ಗೆ ಐದುವರೆಯಿಂದ ಆರೂವರೆಗೆ ಡೈರಿ ಮುಗಿದೋಗುತ್ತೆ ಈಗಿರೋ ಟೈಮು. ನಮಗೆ ಐದುವರೆಯಿಂದ ಇಲ್ದಿರ ಆರು ಆರು ಗಂಟೆಯಿಂದ ಏಳು ಗಂಟೆವರೆಗೂ ನಮ್ಗೆ ಟೈಮಿಂಗ್ಸ್ ಮಾಡಿಕೊಟ್ರೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಸರ್.
ಹಾಂ, ಆರು ಗಂಟೆ.
ಅನುಕೂಲ ಐತೆ. ಆದ್ರೇನು ನಾವು ಬೋನಸನ್ನು ಬರುತ್ತೆ ಅದರಲ್ಲಿ. ಪ್ರೈವೇಟ್ ಡೈರಿಯಲ್ಲಿ ಬೋನಸ್ ಬರಲ್ಲ. ಮತ್ತು ಆದಷ್ಟು ನಾವು ಪ್ರೈವೇಟ್ ಡೈರಿಗೆ ಹಾಕ್ಬೇಡ್ರಿ, ನಮ್ಮ ಗೌರ್ಮೆಂಟ್ ಡೈರಿ ಇಂಪ್ರೂವ್ ಮಾಡ್ರಿ, ನಾವು ಚೆನ್ನಾಗಿ ಹಾಕ್ತೀವಿ. ಅದರಲ್ಲಿ ಇನ್ಸೂರೆನ್ಸ್ ಐತೆ ಗೌರ್ಮೆಂಟ್ ಡೈರಿಯಲ್ಲಿ, ಪ್ರೈವೇಟ್ ಡೈರಿಯಲ್ಲಿ ಇನ್ಸೂರೆನ್ಸ್ ಇಲ್ಲ. ಆದಷ್ಟು ಆದರೂ ಅವ್ರು ತಿಳ್ಕೊತಾ ಇಲ್ಲ. ಇವಾಗ ಇದು ಇವಾಗ ಇವಾಗ್ಲೂ ಹಾಕ್ರೆ ಬೇಗ. ಇದರಲ್ಲಿ ನಲವತ್ತು ನಲವತ್ತು ರೂಪಾಯಿ ಬರುತ್ತೆ ನಮ್ಮ ಡೈರಿಯಲ್ಲಿ ಬೋನಸನ್ನು ಸೇರಿಕೊಂಡು. ಮತ್ತು ಇದು ಇನ್ಸೂರೆನ್ಸು ಬರುತ್ತೆ. ಇನ್ಸೂರೆನ್ಸ್ ವರ್ಷಕ್ಕೊಂದ್ಸಲಿ ರಿನಿವಲ್ ಮಾಡಬೇಕು. ಹಸು ಸತ್ತೋದ್ರೆ ಇಮ್ಡಿಯೇಟ್ಲಾಗಿ ತಿಂಗ್ಳ ಒಳಗಡೆನೇ ಅಮೌಂಟ್ ಬರುತ್ತೆ. ನಮ್ಮ ಹಸುಗೆ ಏನಾನ ಹೆಚ್ಚು ಕಮ್ಮಿ ಆದರೆ. ಎಷ್ಟು ನೀನು ಕೊಟ್ಟಿದ್ದ? ಎಂಬತ್ತ ಎಂಬತ್ತು ಸಾವಿರ ಬರುತ್ತೆ. ನಮ್ಮ ಗೌರ್ಮೆಂಟ್ ಡೈರಿಯಲ್ಲಿ ಅನುಕೂಲ ಇದ್ದಾಗ ನಾವು ಹಾಕ್ಬೇಕು ಗೌರ್ಮೆಂಟ್ ಡೈರಿಗೆ. ನಾವು ನಾವು ಉತ್ಪತ್ತಿ ಆಗಬೇಕು, ನಾವು ಚೆನ್ನಾಗಿ ಹಾಕ್ಬೇಕಂದ್ರೆ ಹಾಕ್ಬೇಕು ಗೌರ್ಮೆಂಟ್ ಡೈರಿಗೆ. ಪ್ರೈವೇಟ್ ಡೈರಿಗೆ ಹಾಕಿದ್ರೆ ಅವ್ರು ದೊಡ್ಡವ್ರು ಆಗ್ತಾರೆ, ನಾವೆಲ್ಲಿ ದೊಡ್ಡವ್ರು ಆಗೋದು? ಅದು ಅವ್ರು ತಿಳ್ಕೊಳ್ಳಲ್ಲ ಅಷ್ಟೇ. ಮತ್ತು ಇನ್ನು ಇದು ಮ್ಯಾಟ್ರಿಲ್ ಕೊಡ್ತಾರ, ಇನ್ನು ಗೌರ್ಮೆಂಟ್ ಲೋನ್ ಕೂಡ ಕೊಡ್ತಾ ಇದ್ದಾರೆ ನಮ್ಮ ಇದರಲ್ಲಿ ಹಾಲ್ ಡೈರಿಯಲ್ಲಿ. ಕೆಲವ್ರು ಕೊಟ್ಟಿದ್ದಾರೆ, ಇನ್ನು ಕೆಲವ್ರಿಗೆ ಇನ್ನು ಹಾಕೋರ್ಗು ಇನ್ನೂ ಕೊಡಬೇಕು ಅಂತ ನಾವು ಇನ್ನೂ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಪೀಡು ಕೊಡ್ತಾರೆ ಪೀಡು ಕೊಡ್ತಾರೆ ತಿಂಗ್ಳಿಗೆ. ಅವ್ರು ಅದ್ರಲ್ಲಿ ಕಟ್ ಮಾಡ್ಕೊತಾರೆ, ನಾವೇನು ಕೊಡೋಷ್ಟಿಲ್ಲ. ಹಾಲು ಬಿಲ್ ಬಂದಾಗ ತಿಂಗ್ಳಿಗೆ ಒಂದ್ಸರಿ ಕಟ್ ಮಾಡ್ಕೊತಾರ. ತುಂಬ ಅನುಕೂಲ ಐತೆ ಅದರಲ್ಲಿ ನಮಗೆ. ಆದಷ್ಟು ಇನ್ನೂ ಅನುಕೂಲ ಮಾಡಬೇಕು ಅಂತ, ಮತ್ತು ಇನ್ನು ಡೈರಿ ಅಲ್ಲೊಂದು ಇದೈತೆ, ಆ ಡೈರಿನ ಓಪನ್ ಮಾಡಬೇಕು ಅಂತ ನಾವೆಲ್ಲ ಸಹ ಇದು ಮಾಡ್ತಾ ಇದ್ದೀವಿ. ಅದು ಗೌರ್ಮೆಂಟ್ ಡೈರಿ ಗೌರ್ಮೆಂಟ್ ಡೈರಿ ಇತ್ತಂತೆ ಮೊದಲು, ಅದನ್ನು ಇದು ಮಾಡಿಬಿಟ್ಟಿದ್ರು. ಇವಾಗ ಆಗಬೇಕು ಅಂತ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇದು ಗೌರ್ಮೆಂಟ್ ಡೈರಿ ಆಗಬೇಕು ಅಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀರಿ. ಪ್ರೈವೇಟ್ ಡೈರಿಯಲ್ಲಿ ಏನು ಅಷ್ಟು ಅನುಕೂಲ ಇಲ್ಲ. ಎಲ್ಲರೂ ಆಗಬೇಕು ಗೋರ್ಮೆಂಟ್ ಡೈರಿಗೆ. ಗೋರ್ಮೆಂಟ್ ಡೈರಿ ಇರಲಿಲ್ಲ ಫಸ್ಟು, ಇವಾಗಿದೆ. ಅದನ್ನ ಇನ್ನೂ ಇಂಪ್ರೂವ್ ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲ ಬಯಸ್ತಾ ಇದ್ದೀರಿ. ಅದಕ್ಕೋಸ್ಕರ ನೀವು ಇದು ಮಾಡಬೇಕು ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ.